ಬಿಸಿಲಿನ ಧಗೆಯನ್ನು ತಂಪಾಗಿಸಲು ನಾನಾ ಕಸರತ್ತನ್ನ ಮಾಡ್ತೇವೆ. ನಮ್ಮ ದೇಹವನ್ನ ಕೂಲ್ ಮಾಡಲು ಐಸ್ ಕ್ರೀಂ ಪಾರ್ಲರ್ನ ಹುಡುಕಾಟದಲ್ಲಿದ್ರೆ ದೇರಳಕಟ್ಟೆಯಲ್ಲಿ ಮೇ ಏಳರಂದು ಶುಭಾರಂಭಗೊಂಡಿದೆ ಮುಂಬೈನ premium Apsara ice cream parlour. ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೆಎಸ್ ಹೆಗ್ಡೆ ಮೆಡಿಕಲ್ ಅಕಾಡೆಮಿಯ ಡಾಕ್ಟರ್ ಸಂದೀಪ್ ರೈ ಉದ್ಘಾಟಿಸಿದ್ರು. ಇನ್ನು APSARA ಐಸ್ ಕ್ರೀಂ ಪಾರ್ಲರ್ನಲ್ಲಿ ಸ್ಕೂಪ್ಸ್ ಆಗಿರ್ಬೋದು, ಮಿಲ್ಕ್ ಶೇಕ್ಸ್ ಆಗಿರಬಹುದು, ಶರ್ಬತ್ ಆಗಿರಬಹುದು, ಹೀಗೆ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಗಳನ್ನ ಇಲ್ಲಿ ಪಡಿಬಹುದು. ಹಾಗೇನೆ APSARA ಐಸ್ ಕ್ರೀಮ್ ನಲ್ಲಿ ಮೇ ಏಳರಿಂದ ಮೇ ಹದಿಮೂರರ ತನಕ ಐವತ್ತು ಪರ್ಸೆಂಟ್ ಆಫರ್ ಅನ್ನ ಕೂಡ ನಾವು ಪಡಿಬಹುದು. ಇನ್ನು ಹದಿನೈದು ದಿನದ ನಂತರ ಉಳ್ಳಾಲ, ಮುಡಿಪು, ದೇರಳಕಟ್ಟೆಯ ವ್ಯಾಪ್ತಿಯ ಪ್ರದೇಶದಲ್ಲಿ ಕೂಡ ಸ್ವಿಗ್ಗಿ ಮತ್ತು ಝೊಮ್ಯಾಟೊದಲ್ಲಿ ಕೂಡ ಲಭ್ಯ ಇರ್ತದೆ. ಇನ್ನು APSARA ಐಸ್ ಕ್ರೀಂ ಪಾರ್ಲರ್ ಮೂವತ್ತ ಐದು ತರಹದ ಐಸ್ ಕ್ರೀಮ್ಗಳನ್ನ ನಮಗಾಗಿ ನೀಡ್ತಾ ಇದೆ. ಸ್ಪೆಷಲ್ ಫ್ಲೇವರ್ಸ್ ಅಂತ ಹೇಳಿದ್ರೆ ಗುವಾ ಗ್ಲೋರಿ, ಅಸ್ಲೆ ಆಲ್ಫೆನ್ಸೋ, ರೋಸ್ಟೆಡ್ ಆಲ್ಮಂಡ್ಸ್ ಅನ್ನ ಕೂಡ ಇಲ್ಲಿ ಸವಿಬಹುದು. ಜೊತೆಗೆ ನಮ್ಮ ಇಷ್ಟದ ಫ್ಲೇವರ್ಸ್ ಜೊತೆಗೆ ವೆರೈಟಿ ಆಫ್ ಐಸ್ ಕ್ರೀಮ್ಸ್ ಗಳನ್ನ ನಾವು ಫ್ಯಾಮಿಲಿ ಸಮೇತ ಬಂದು ಪಡಿಬಹುದು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ K S Hegde vice dean doctor Sukanya Shetty, dean of allied science Nitte deemed to be university doctor J P Shetty, ಇನ್ನು Nitte physiotherapy college principal doctor Danish, ಇನ್ನು dean K S Hegde medical academy doctor Sandeep Rai ಈ ಸಂದರ್ಭ ಉಪಸ್ಥಿತರಿದ್ದರು. ಹಾಗಿದ್ರೆ ತಡ ಮಾಡೋದೇ ಬೇಡ, ಮುಂಬೈಸ್ ಪ್ರೀಮಿಯಂ APSARA ಐಸ್ ಕ್ರೀಮ್ಸ್ ಅನ್ನ ಇನ್ಮುಂದೆ ದೇರ್ಲಕಟ್ಟೆಯಲ್ಲಿ ನಾವು ಪಡಿಬಹುದು.
ಹಾಯ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೆಹಮಾನ್ ಕೊನಾಜೆ. ಏನಂತಂದರೆ ಮಂಗಳೂರಲ್ಲಿರ್ಬೋದು, ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಹೆಸರುವಾಸಿರುವಂಥ APSARA ಐಸ್ ಕ್ರೀಮ್. ಆ APSARA ಐಸ್ ಕ್ರೀಮ್ ಕೇಳೋರು ಯಾರೂ ಇಲ್ಲ. ಐಸ್ APSARA ಅಂತ ಹೇಳುವಾಗ ಬಾಯಲ್ಲಿ ನೀರು ಆ, ಇಳಿಯುವಂಥ ಒಂದು ಐಸ್ ಕ್ರೀಮ್. ಯಾಕಂದರೆ APSARA ಅಂತ ಕೇಳಿ ಇಲ್ಲಿ ಬಂದುವಾಗ ವೆರೈಟಿ ವೆರೈಟಿಯಿಂದ ಐಸ್ ಕ್ರೀಮ್ ಇರ್ಬೋದು, ಬೇರೆ ಬೇರೆ ಫ್ಲೇವರ್ ಐಸ್ ಕ್ರೀಮ್ ಇರ್ಬೋದು, ಆ ಥರ ಬ- ಗ್ರಾಹಕರ ಒಂದು ಸಿಹಿಯಾದ ಮಾತಿರ್ಬೋದು. ಅವ್ರಿಗೊಂದು ಐಸ್ ಕ್ರೀಮ್ ತಿಂದು ಯಾವ ರೀತಿ ಆ, ಮಾತನಾಡ್ತಾರೆ ಅಂತ ನೋಡ್ಕೊಂಡು ಬರೋಣ.
ಸೊ APSARA ಇದು ದೇರ್ಲಕಟ್ಟೆ ಪ್ಲೇಸ್ಡ್ ಹೊಸ ಶಾಪ್ ಓಪನ್ ಆಗ್ತದೆ. ಸೊ ಒಂದು ನಮಕ್ ಬಾರಿ ಖುಷಿ ಆಗ್ತದೆ. ದಾಯೆ ನಮಕ್ ಪೂರೆಗ್ಲ ನಮ್ಮ ಅಪ್ಸರದ ಫ್ಯಾನ್ಸ್ ಆಲ್ರೆಡಿ ಉಲ್ಲ. ಸೊ ದೇರ್ಲಕಟ್ಟೆ ಐಸ್ ಕ್ರೀಮ್ ಓಲ ಲೈಕ್ ಎಡ್ಡೆ ಶಾಪ್ಸ್ ಇಜ್ಜಾಂಡ್. ಸೊ APSARA ನಡೆಕಂತದ ಒಂಜಿ ಎಡ್ಡೆ ಇನಿಷಿಯೇಟಿವ್ ದೆತ್ತೊಂದೇರ್. So thanks to the team Apsara.
ಬಾರಿ ಶೋಕ್ ಉಂಡು ಅಪ್ಸರದ ಐಸ್ ಕ್ರೀಮ್. ಮೂಲು ದೇರಳಕಟ್ಟೆಡ್ ಇಜ್ಜಂಡ ಓಲ ಐಸ್ ಕ್ರೀಮ್ ಶಾಪ್ ಪ್ರಾಪರ್ ಆದಿಜ್ಜಿ. ಸೊ ಮೂಲೊಂಜಿ ಶಾಪ್ ಬತ್ನ ಬಾರಿ ಎಡ್ಡೆ ಆಂಡ್. ಅವಾಯ್ ಬೊಕ್ಕ ಮುಲ್ತ ಗ್ವಾವಾ ಟ್ವಿಸ್ಟ್ ಬಾರಿ ಶೋಕ್ ಉಪ್ಪುಂಡು. ಲೈಕ್ ಐತ ಮಿತ್ತ್ ಚಿಲ್ಲಿ ಪೌಡರ್ ಪಾಡ್ದ್ ತಿನ್ಪುನ, it's a new invention into the ice cream. ಅವಾಯ್ ಬೊಕ್ಕ ವೀಗನ್ ಆಪ್ಷನ್ಸ್ ಇಪ್ಪುನ ಬಾರಿ ಎಡ್ಡೆ ಆಂಡ್, because ಕೆಲವರೆಗ್ ಮಿಲ್ಕ್ ಪ್ರಾಡಕ್ಟ್ಸ್ ಪೂರ ತಿನರ ಆಪುಜಿ. So vegan options like watermelon ಬೊಕ್ಕ ಟ್ಯಾಮ್ರಿನ್ ಟ್ವಿಸ್ಟ್ ಬಾರಿ ಶೋಕ್. ಸೂಪರ್, ಬಾರಿ ಟೇಸ್ಟಿ ಉಂಡು ಐಸ್ ಬಾರಿ ಟೇಸ್ಟಿ ಉಂಡು ಐಸ್ ಕ್ರೀಮ್ ಅಪ್ಸರದ. ಸೊ ಬೇತೆ ಕಂಪೇರ್ ಮಲ್ತುಂಡ ಒಂದು ಟ್ಯಾಮ್ರಿಂಡ್ ಬ್ಲಾಸ್ಟ್ ಅಂತ ಪಂಡದು ಅವು ಬಾರಿ ಶೋಕ್ ಉಂಡು. ಬೊಕ್ಕ ಮೊಕಲ್ನ ಗ್ವಾವಾದ ಐಸ್ ಕ್ರೀಮ್ ದ ಮಿತ್ತದ ಇನೋವೇಷನ್ ಲಾ ಬಾರಿ ಶೋಕ್ ಉಂಡು. ಆ್ಯಂಡ್
ದೇರ್ಲಕಟ್ಟೆಡ್ ಓಲ್ ಒಂಜಿ ಎಡ್ಡೆ ಐಸ್ ಕ್ರೀಮ್ ಫ್ರಾಂಚೈಸೀಸ್ ಇಜ್ಜಾಂಡ್. ಸೊ ಅಪ್ಸರನ್ ಒಂಜಿ ಡೆಕ್ಕಂತದ ಒಂಜಿ ಎಡ್ಡೆ ಇನಿಷಿಯೇಟಿವ್ ದೆತ್ತೊಂದೇರ್. ಸೊ ನಮ್ಮ ಮಾತೆರೆಗ್ಲ ನನ ಏಪಲ ಎಡ್ಡೆ ಗುಡ್ ಕ್ವಾಲಿಟಿ ಐಸ್ ಕ್ರೀಮ್ಸ್ ಇಂಡಲ್ಜ್ ಮನ್ಪೊಲಿ. So thanks to team Apsara. ಎಂಕ್ ವಾಟರ್ಮೆಲನ್ ಸಾರ್ಬೆ ಇಷ್ಟ. So almost all flavours are good, but ಎನ್ನ personal choice is watermelon sorbet. Of course ನಮ್ಮ APSARA ಐಸ್ ಕ್ರೀಮ್. ಎಸ್ ಎಸ್ ನಮ್ಮ ಸಿಟಿಕ್ ಪೋನಾಗ ಏಪಲ ಅಪ್ಸರದ ಶಾಪ್ ನಮ್ಮ ಒಂಜಿ ಸ್ಟಾಪ್ ಕೊರ್ಪನೆ. ಸೊ ನನ್ನ ನಮಕ್ ಸಿಟಿಕ್ ಪೋಡೊಂದು ಇಜ್ಜಿ. ಸೊ ನಮ್ಮ ಕೇಸ್ ಹೆಗ್ಡೆ ವರ್ಕ್ ಮನ್ಪುನಿಡ್ದಾದ್ರೆ ನಮ್ಮ ಕಲ್ಪಡ್ದು ಡೈರೆಕ್ಟ್ ಇಡೆಗೆ ಒಂಜಿ ಬತ್ತದ ಒಂಜಿ ಡೆಸರ್ಟ್ಸ್ ತಿನ್ನೊಂದು ಪೋಲಿ. ಸೊ ಒಂಜಿ ಕನ್ವೀನಿಯಂಟ್ ಆಂಡ ನಮಕ್ ಮಸ್ತ್. ಸೊ thanks. Okay, ಸೊ ಬರ್ಪುನಕ್ಲೆಗ್ ದಾಲೇಜಿ, ಏರೆಗ್ ಐಸ್ ಕ್ರೀಮ್ಸ್ ಮಸ್ತ್ ಇಷ್ಟ ಉಂಡು, ಡೆಫಿನೆಟ್ಲಿ ಅಪ್ಸರಾಗ ಒಂಜಿ ಅಕ್ಲು ಟ್ರೈ ಮನ್ಪೊಲಿ, because taste ದಾಲ ಕಾಂಪ್ರಮೈಸ್ ಇಜ್ಜಿ. ಸೊ ವೀಗನ್ ಆಪ್ಷನ್ಸ್ಲ ನೆಟ್ ಅವೈಲೇಬಲ್ ಉಂಡು. ಸೊ ಐಡ್ದವರ Apsara is a good choice.
ಅವೇ ಪಂಡ ಮಸ್ತ್ ನಮ ಕೋಡಿಡ್ ಕುಡ್ಲಡ್ ಐಸ್ ಕ್ರೀಮ್ ಟ್ರೈ ಮಲ್ತ, ಬಟ್ ಮೊಕುಲ್ನ ಉಂದೆತ್ತ invention with ice cream is very different. Guava with the chilli powder ಪಾಡ್ ತಿನ್ಪುನ is very different idea. It's very nice and it's very beautiful ಪಂಡ ಟೇಸ್ಟಿ ಉಂಡು. ಸೊ ಜನಕ್ಲೆಗ್ ಐಸ್ ಕ್ರೀಮ್ ಬೋಡಿತ್ತಂಡ ಐಸ್ ಕ್ರೀಮಿಗೆ ಬರೋಲಿ, ಬೊಕ್ಕ ಸಾರ್ಬೆ ಬೋಡಿತ್ತಂಡ ಸಾರ್ಬೆಗೆ ಬರೋಲಿ. So it's very good option for the vegan people also. So it's very nice, ಬಾರಿ ಟೇಸ್ಟಿ ಉಂಡು ಮುಲ್ತ ಐಸ್ ಕ್ರೀಮ್. ಪೂರಕ್ಲೆಗ್ಲ ಮುಲ್ ಬತ್ತದ ಟ್ರೈ ಮಲ್ಪೊಲಿ.
ಎಡ್ಡೆ ಇತ್ತುಂಡು ಐಸ್ ಕ್ರೀಮ್ ಮಸ್ತ್. ಬೊಕ್ಕ ಪೇರಳೆದ ಮಸಾಲ ಪಾಡ್ದಿನ ಮಸ್ತ್ ಎಡ್ಡೆ ಇತ್ತುಂಡು. ಬೊಕ್ಕ ಈ ಏರಿಯಾಡ್ ಇಂಚಿನ ಎಡ್ಡೆ ಐಸ್ ಕ್ರೀಮ್ ದ ಒಂಜಿಲ ಇತ್ತಿಜಿ. ಅಂಚ ಎಂಕ್ಲೆಗ್ ಬಾರಿ ಖುಷಿ ಆಂಡ್ ಈ ಏರಿಯಾಡ್ ಒಂಜಿ APSARA ಐಸ್ ಕ್ರೀಮ್ ಆಯ್ನ ಎಡ್ಡೆ ಆವಡ್, ಆಲ್ the best. ಮಾತೆರ್ಲ ಟೇಸ್ಟ್ ಮನ್ಪುಲೆ, ಮಾತ ಫ್ಲೇವರ್ಲ ಎಡ್ಡೆ ಉಂಡು, ಮಾತಲ ವೆರೈಟಿ ವೆರೈಟಿ ಉಂಡು. ಮಾತೆರ್ಲ ಬಲೆ ಟೇಸ್ಟ್ ಮನ್ಪುಲೆ. APSARA ಒಂಜಿ ಎಡ್ಡೆ ಬ್ರ್ಯಾಂಡ್. ಬೊಕ್ಕ ಅಕಲ್ನ ಕ್ವಾಲಿಟಿ ಕ್ವಾಲಿಟಿ ಮಸ್ತ್ ಎಡ್ಡೆ ಉಂಡು. ಪೇ ಗೋವಾ ವಿತ್ ಮಸಾಲ ಎಡ್ಡೆ ಇತ್ತುಂಡು, ಒಂತೆ ಡಿಫ್ರೆಂಟ್ ಟೇಸ್ಟ್ ಇತ್ತುಂಡು.
ನಮ್ಮ ಮೇಡಮ್, ಪ್ರತಿ ಒಂಜಿ ಓ ಒಂಜಿ ಕಾಂಪ್ಲೆಕ್ಸ್ ಆವಡ್ದ ತಿರ್ಗಿರುವನಾಗ ನಮ್ಮ ಇರೆಗ್ ಓ ಚಾಯ್ಸ್ ಆಪುನ ಇರೆಗ್ ಐಸ್ ಕ್ರೀಮ್ ಅವು ಅಪ್ಸರ?
ಅಪ್ಸರಾನೇ ಎಡ್ಡೆ ಆಪುಂಡು. ಐಟ್ ಚಾಕ್ಲೇಟ್ ಫ್ಲೇವರ್ಲ ಉಂಡು, ಜೋಕ್ಲೆಗ್ಲ ಮಸ್ತ್ ಇಷ್ಟ ಅವು. ಅಂಚ ಮಾತ ಬಲ್ಲಿಂದ ನ್ಯಾಚುರಲ್ ಆದುಂಡು, ಮಸ್ತ್ ಸ್ವೀಟ್ ಸ್ವೀಟ್ ಲೇಜಿ ಏರೆಗ್ಲ ಬತ್ತದ ಟ್ರೈ ಮನ್ಪೊಲಿ.
Hi Mangalore, hi Deralakatte. So we have launched our third uh, store in Mangalore uh, from APSARA Ice Creams. So we sell around thirty-five flavors, out of which uh, the most famous two flavors from APSARA is uh, Asli Mango and uh, Guava Glory. So request you all to pay a visit and enjoy your ice cream. Currently, till May, uh, from May seventh to May thirteenth, we are running a fifty percent offer on our uh, scoops. So please do come visit us, enjoy your different sizes of scoops um, with the fifty percent offers. We sell uh, three varieties: small, regular and large scoops. So we do have uh, uh, bigger cups as well, the family cups. Uh, so we even take the uh, orders for uh, events like uh, birthday, wedding and all of that. So please do visit our branch to place the orders. We do have uh, three more uh, varieties um, uh, apart from ice creams. We do have pops- popsicles. We do have uh, milkshakes, uh, which has been freshly introduced by APSARA, and uh, uh, we do have sorbets as well. So get your kids, enjoy your ice creams from uh, APSARA.
सर, कितना ब्रांचेस है मैंगलोर पे APSARA ice cream?
यहाँ पे तीन अभी ब्रांचेस है। जो भी ब्रांचेस है वो सेंट्रल मैंगलोर में है। अभी फ़िलहाल ये स्विगी ज़ोमैटो जो भी करना है तो भी आपको यहाँ पे आने तक एक घंटा लगेगा। सो इसलिए हम लोगों ने यहाँ पे देरलकट्टे में ब्रांच ओपन किया है। ಇದು ನಿಮಗೆ ಅಂತೂ ತುಂಬ ಹೆಲ್ಪ್ ಆಗ್ತದೆ. ನಿಮಗೆ ಏನಾದರೂ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ಇದ್ದರೆ ನಿಮಗೆ ವಿದಿನ್ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಡೆಲಿವರಿ ಆಗುವಂಥದ್ದು. ಸೊ ನಿಮಗೆ ಉಳ್ಳಾಲ, ನಿಮಗೆ ಎಲ್ಲೆಲ್ಲ ಸ್ವಿಗ್ಗಿ ಝೊಮ್ಯಾಟೊ ಎಲ್ಲ ರನ್ ಆಗ್ತದೆ. ಸೊ ನೀವು ಅಲ್ಲಿಂದ ಆರ್ಡರ್ ಮಾಡಿದರೆ within ten to fifteen minutes maximum ಆಗಿ ಬರ್ತದೆ. ಸೊ ನಿಮ್ಮದೇನು ಒಂದು ಗಂಟೆ ನಾರ್ಮಲ್ ಆಗಿ ಐಸ್ ಕ್ರೀಮ್ಸ್ ಇಲ್ಲಿ ಅವರು ಆರ್ಡರ್ ಮಾಡಲಿಕ್ಕೆ ಮಾಡಿದರೆ ಒಂದು ಗಂಟೆ ಫಾರ್ಟಿ ಫೈವ್ ಮಿನಿಟ್ಸ್ ಎಲ್ಲ ಬರ್ತದೆ. ಸೊ ಅಲ್ಲಿಂದ ಬರುವಾಗ ಐಸ್ ಕ್ರೀಮ್ ನೀರಾಗಿ ಹೋಗುತ್ತೆ. ಸೊ ನೀವು ಇಲ್ಲಿಂದ ಆರ್ಡರ್ ಮಾಡಿದರೆ ನಿಮಗೆ ಸ್ವಿಗ್ಗಿ ಝೊಮ್ಯಾಟೊದಲ್ಲಿ ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಬರ್ತದೆ. ಸೊ ನಿಮಗೆ ಸರೌಂಡಿಂಗ್ಸ್ ದೇರಲ್ಕಟ್ಟೆಯಲ್ಲಿ ಎಲ್ಲಿ ಸಹ ಐಸ್ ಕ್ರೀಮ್ ಇದು ಒಳ್ಳೆ ಐಸ್ ಕ್ರೀಮ್ ಎಲ್ಲಿ ಸಹ ಇಲ್ಲ ಸ್ಟೋರ್. ಸೊ ಹಾಗೆ ನಾವಿಲ್ಲಿ ಒಂದು ಓಪನ್ ಮಾಡಿದ್ದೇವೆ ಈಗ.
ಸರ್, ಈಗ ಮ್ಯಾಂಗ್ಳೂರಲ್ಲಿ ಈಗ ಮ್ಯಾಂಗ್ಳೂರಲ್ಲಿ ಎಲ್ಲೆಲ್ಲಿ ಇದೆ ಸರ್? ಕದ್ರಿ ಎಲ್ಲ ಪ್ಲೇಸ್?
ಒಂದು ನಂತೂರಲ್ಲಿದೆ, ಮತ್ತೊಂದು ಮನ್ನಗುಡ್ಡದಲ್ಲಿದೆ, ನಮ್ಮ ಅಪ್ಸರದವ್ರದ್ದೇ. ಸೊ ಅವ್ರದ್ದು ಅಲ್ಲಿ ಬಿಟ್ಟರೆ ಬೇರೆ ಇಲ್ಲಿ ಮೂರನೇದು ದೇರಲ್ಕಟ್ಟೆಯಲ್ಲಿ.
ಇದು ಮೂರನೇ.
ಸೊ ಇವತ್ತು ಮೇ ಸೆವೆಂತ್ ನಮ್ಮ ಲಾಂಚ್ ಆಗಿದೆ. ಸೊ ಇವತ್ತರಿಂದ ನಿಮಗೆ ನೆಕ್ಸ್ಟ್ ಮೇ ತರ್ಟೀನ್ತ್ ತನಕ ನೀವು ಆರ್ಡರ್ ಮಾಡಿದರೆ ಅಥವಾ ನೀವು ಬಂದು ಸ್ಟೋರಿಗೆ ವಿಸಿಟ್ ಮಾಡಿ ಸ್ಕೂಪ್ಸ್ ಆರ್ಡರ್ ಮಾಡಿದರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಆಫರ್ ಸಿಗ್ತದೆ ನಿಮಗೆ.
ಅಂದರೆ ಆಫರ್ ಅಂದರೆ ಎಲ್ಲರಿಗೆ, ಕೆಲವರಿಗೆ ಈಗ ಸ್ಟೂಡೆಂಟ್ಗೆ ಬೇರೆ ಆಫರ್ ಇದೆ, ಆ ರೀತಿ ಇದೆಯಾ? ಅಲ್ಲ, ಎಲ್ಲರಿಗೂ ಫಿಫ್ಟಿ
ಇಲ್ಲ, ಎಲ್ಲರಿಗೆ ಸಹ, ಯಾರು ಬಂದರೆ ಸಹ ನಿಮಗೆ ಎಲ್ಲ ಸ್ಕೂಪ್ಸಲ್ಲಿ ಸಹ ಫಿಫ್ಟಿ ಪರ್ಸೆಂಟ್ ಆಫರ್ ಇದೆ ಮೇ ತರ್ಟೀನ್ ತನಕ. ಸೊ ಬಂದು ಒಂದು ಟ್ರೈ ಮಾಡಿ, ಚೆನ್ನಾಗಿರುವಂಥದ್ದು ಫ್ಲೇವರ್ಸ್ ಇದೆ. ಅದರಲ್ಲಿ ಆಲ್ಫಾನ್ಸು, ಅಸ್ಲಿ ಆಲ್ಫಾನ್ಸು ಅಂತ ಹೇಳಿ ನಮ್ಮದು ಸ್ಪೆಷಲ್ ಫ್ಲೇವರ್, ಗ್ವಾವಾ ಗ್ಲೋರಿ ಅಂತ ಹೇಳಿ ನಮ್ಮದೊಂದು ಸ್ಪೆಷಲ್ ಫ್ಲೇವರ್, ರೋಸ್ಟೆಡ್ ಆಲ್ಮಂಡ್ ಅಂತ ಹೇಳಿದೆ. ಸೊ ಈ ಮೂರು ಫ್ಲೇವರ್ ತುಂಬ ನಮ್ಮದು ಈಗ ಪಾಪ್ಯುಲರ್ ಆಗಿರುವಂಥದ್ದೊಂದು ಫ್ಲೇವರ್ ಅಂತ ಹೇಳ್ಬೋದು.
ಅಂದರೆ ಅಪ್ಸರದಲ್ಲಿ ಫ್ಲೇವರ್ ಅಂದರೆ?
ಹೌದು, ಇದು ಇದು ಫ್ಲೇವರ್ ನಿಮ್ದು ಅಪ್ಸರದಲ್ಲಿ ಮಾತ್ರ ಸಿಗೋದು. ಸೊ ನಿಮಗೆ ಇಲ್ಲಿ ಸ್ಪೆಷಾಲಿಟಿ ಅಂತಂತ ಹೇಳಿದರೆ ನಿಮ್ಮದು ಎಲ್ಲ ಐಸ್ ಕ್ರೀಮ್ ಸಹ ಆರ್ಟಿಫಿಷಿಯಲ್ ಫ್ಲೇವರ್ಸ್ ಇಲ್ಲ, ಎಲ್ಲದು ಸಹ ನ್ಯಾಚುರಲ್ ಫ್ಲೇವರ್ಸ್. ಪ್ಲಸ್ ನಿಮಗೆ ಅದರಲ್ಲಿ ಒಂಥರ ಮಸಾಲ ಒಂಥರ ಮಸಾಲ ಟ್ವಿಸ್ಟ್ ಬರ್ತದೆ. ಸೊ ಅದನ್ನು ಹಾಕಿದರೆ ಐಸ್ ಕ್ರೀಮ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ಈವನ್ ಪಾನಿಪುರಿ ಇದೆ, ಪಾನಿಪುರಿ ತಿನ್ನುವಂಥದ್ದು ಪೂರಿ ಒಳಗೆ ಹಾಕಿ ಹಾಗೆ ಅಂಥದ್ದು ಸಹ ಒಂದು ಕೆಲವು ಕ್ರಮಗಳಿದೆ. ಸೊ ಸುಮಾರು ಇದೆ ಇನ್ ಇನೋವೇಟಿವ್ ಆಗಿ.